ಇನ್ನು ರಾತ್ರಿಯ ಮಳೆಗೆ ಚಿತ್ರದುರ್ಗದಲ್ಲೂ ಕೂಡ ಹಳ್ಳ ಹಳ್ಳಕೊಳ್ಳಗಳು ಭರ್ತಿಯಾಗಿವೆ. ಬಯಲುಸೀಮೆಯ ಕೆರೆ ಭರ್ತಿಯಾಗಿದೆ. ರೈತರಲ್ಲಿ ಖುಷಿ ಮೂಡಿದೆ. ಕೋನಾಪುರದ ಕೆರೆ ಭರ್ತಿಯಾಗಿರೋದ್ರಿಂದ ರೈತರಿಗೆ ನೀರಿನ ಅನುಕೂಲ ಆಯಿತು ಅಂತ ಈಗ ಖುಷಿ ಪಡ್ತಿದ್ದಾರೆ. ಕೋನಾಪುರ ಗ್ರಾಮದ ಜನರಿಗೆ ಅಲ್ಲಿ ಕೆರೆಗೆ ಪೂಜೆ ಆಗಿದೆ. ಮೊಳಕಾಲ್ಮೂರು ತಾಲೂಕಿನ ಕೋನಾಪುರ ಗ್ರಾಮ ಬಹುವರ್ಷಗಳ ಬಳಿಕ ಈ ಕೆರೆ ಭರ್ತಿಯಾಗಿದೆ ಅಂತ ಈಗ ಗಂಗಾ ಪೂಜೆಯನ್ನ ಮಾಡಿದ್ದಾರೆ. ನೋಡ್ತಾ ಇದ್ರೆ ಒಂದ್ ಕಡೆ ಹೇಗೆ ನೀರು ಹರಿತಿದೆ ಅಂತ ನೀರಿನ ರಭಸ, ಇನ್ನೊಂದು ಕಡೆಗೆ ಕೆರೆಗೆ ಪೂಜೆ ಮಾಡ್ತಿರುವಂಥ ಸ್ಥಳೀಯರು. ಮೊಳಕಾಲ್ಮೂರು ತಾಲೂಕಿನ ಕೋನಾಪುರ ಗ್ರಾಮ ಕೆರೆ ಭರ್ತಿಯಾಗಿರೋದ್ರಿಂದ ರೈತರ ಮೊಗದಲ್ಲಿ ಸಂತಸ ಮೂಡಿದೆ. ಬಹಳ ವರ್ಷಗಳ ನಂತರ ಈ ಕೆರೆ ತುಂಬುತ್ತಾ ಇದೆ. ಇನ್ನು ಚಿತ್ರದುರ್ಗದಲ್ಲಿ ಧಾರಾಕಾರ ಮಳೆ, ಜಮೀನು ಜಲಾವೃತವಾಗಿದೆ. ಅಪಾರ ಪ್ರಮಾಣದ ಸೂರ್ಯಕಾಂತಿ, ಈರುಳ್ಳಿ ಬೆಲೆ ಬೆಳೆಯಲ್ಲಿ ನಾಶವಾಗಿರೋದು. ಈರುಳ್ಳಿ, ಸೂರ್ಯಕಾಂತಿ ಬೆಳೆ ನಾಶ ಆಗಿದೆ. ಕೆಳಗಳಹಟ್ಟಿ ಬಳಿ ನೂರಾರು ಎಕರೆ ಸೂರ್ಯಕಾಂತಿ ಬೆಳೆ ಹಾನಿಗೆ ಉಂಟಾಗಿದೆ. ಅವಿನಾಶ್ ರೆಡ್ಡಿ ಸಹೋದರ ಮೂವತ್ತು ಎಕರೆ ಬೆಳೆ ನಾಶವಾಗಿರೋದು. ಕೈಗೆ ಬಂದಂಥ ತುತ್ತು ಬಾಯಿಗೆ ಬರದೆ ಈಗ ರೈತರು ಕಂಗಾಲಾಗಿದ್ದಾರೆ. ನೀವೀಗ ನೋಡ್ತಾ ಇದ್ದೀರಾ ಜಮೀನಿನಲ್ಲಿ ಹೇಗೆ ನೀರು ನಿಂತಿದೆ ಅಂತ. ಸೂರ್ಯಕಾಂತಿ ಚೆನ್ನಾಗಿ ಬಂದಿತ್ತು ಫಸಲು, ಆದರೆ ಆ ಗಿಡಗಳ ತಳ ಏನಿದೆ ನೆಲದಲ್ಲಿ ನೀರು ನಿಂತಿರೋದ್ರಿಂದ, ಕೆಸರು ತುಂಬಿರೋದ್ರಿಂದ ಅಲ್ಲಿ ಕೊಳೆಯುವಂಥ ಭೀತಿ ಎದುರಾಗಿದೆ. ಕೆಳಗಳಹಟ್ಟಿ ಇದು ಚಿತ್ರದುರ್ಗ. ಜೊತೆಗೆ ಮಳೆಗೆ ಸೂರ್ಯಕಾಂತಿ ಹೂವು ಕೂಡ ಒಂದಷ್ಟು ಹಾನಿಗೊಳಗಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಮದನೂರು ಒಂದು ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ನಾನೀಗ ಚಿತ್ರದುರ್ಗ ತಾಲೂಕಿನ ಕೆಳಗಳಹಟ್ಟಿ ಗ್ರಾಮದ ಬಳಿ ಇದ್ದೇನೆ. ನನ್ನ ಬಲಬದಿಯಲ್ಲಿ ತಾವು ದೃಶ್ಯಗಳಲ್ಲಿ ನೋಡ್ಬೋದು, ಸೂರ್ಯಕಾಂತಿ ಬೆಳೆ ಇರ್ತಕ್ಕಂಥ ಸುಮಾರು ಮೂವತ್ತು ಎಕರೆ ಪ್ಲಾಂಟ್ ಇದು. ಈ ಒಂದು ಸೂರ್ಯಕಾಂತಿ ಜಮೀನು ಸಂಪೂರ್ಣವಾಗಿ ಜಲಾವೃತವಾಗಿದೆ. ನಿನ್ನೆ ತಡರಾತ್ರಿ ಸುರಿದಿರ್ತಕ್ಕಂಥ ಒಂದೇ ಒಂದು ಮಳೆಗೆ ಇಡೀ ಜಮೀನು ಸಂಪೂರ್ಣ ಜಲಮಯ ಆಗಿರ್ತಕ್ಕಂಥದ್ದು. ಜಮೀನಿನಲ್ಲಿ ತುಂಬಿರ್ತಕ್ಕಂಥ ನೀರು ಹಳ್ಳದ ರೂಪದಲ್ಲಿ ಹರಿದು ಹೋಗ್ತಕ್ಕಂಥ ದೃಶ್ಯಗಳನ್ನು ಸಹ ತಾವು ನೋಡ್ಬೋದು. ಹೀಗಾಗಿ ಏನಂತಂದರೆ, ರೈತ ಹಗಲಿರುಳು ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ಬೆಳೆ ಇನ್ನೇನು ಕೈಗೆ ಬಂತು ಅಂತಕ್ಕಂಥ ಸಂದರ್ಭದಲ್ಲಿ ಸೂರ್ಯಕಾಂತಿ ಬೆಳೆ ಸಂಪೂರ್ಣವಾಗಿ ನೀರಿನಿಂದಾಗಿ ಈ ಒಂದು ಕೈಗೆ ಬಂದಿರತಕ್ಕಂಥ ತುತ್ತು ಬಾಯಿಗೆ ಬಾರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೂ ಕೆಲ ಹೊತ್ತು, ಕೆಲ ಗಂಟೆಗಳ ಕಾಲ ಇದೇ ರೀತಿ ನೀರು ಈ ಜಮೀನಿನಲ್ಲಿ ನಿಂತಿದ್ದೇ ಆದರೆ ಈಗ ಬಂದಿರತಕ್ಕಂಥ ಸೂರ್ಯಕಾಂತಿ ಬೆಳೆ ಸಂಪೂರ್ಣವಾಗಿ ನಾಶ ಆಗಿ ಹೋಗ್ತದೆ ಅಂತಕ್ಕಂಥ ಅಳಲಾಗಿದೆ. ಹೀಗಾಗಿ ಕಂಗಾಲಾಗಿರ್ತಕ್ಕಂಥ ರೈತರು ಇಷ್ಟು ದಿನಗಳ ಕಾಲ ಏನು ವರುಣದೇವನಿಗಾಗಿ ಪ್ರಾರ್ಥನೆಯನ್ನು ಮಾಡ್ತಿದ್ರು, ಈಗ ಮಳೆ ಕಡಿಮೆ ಆದರೆ ಸಾಕು, ಈ ಒಂದು ನೀರು ಜಮೀನಿನಿಂದ ಹೊರಹೋದರೆ ಸಾಕು, ಬೆಳೆ ಉಳಿದ್ರೆ ಸಾಕು ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಒಂದು ಜಮೀನಿಗೆ ಸಂಬಂಧಪಟ್ಟಂಥ ರೈತರು ನಮ್ಮ ಜೊತೆಗಿದ್ದಾರೆ. ಅವರು ಈ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಈಗ ಮಳೆ ಎಷ್ಟೊತ್ತು ಬಂತು, ಏನಾಯಿತು?
ಸರ್, ರಾತ್ರಿ ಒಂದು ಎರಡು ಗಂಟೆಗೆ ಸ್ಟಾರ್ಟ್ ಆಯಿತು, ಮೂರುವರೆವರೆಗೂ ಬಂತು. ಈ ರೀತಿ ಮಳೆ ಬಂದ್ರಿಂದ ನಮ್ಮ ಸೂರ್ಯಕಾಂತಿ ಬೆಳೆ ಎಲ್ಲ ಫುಲ್ ನೆಲ ಕಚ್ಚೋಗಿದೆ. ಅದು ಹೂವು ಆಗಿತ್ತು, ಈಗ ತಕ್ಷಣ ಈಗ ಮಳೆ ಬಂದ್ರಿಂದ ಅದು ಸೊಂಕೆಲ್ಲ ಉದುರೋಗಿ ಈಗ ಕಾಳು ಕಟ್ಟಲ್ಲ, ಅದು ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಸೂಕ್ತ ಅಧಿಕಾರಿಗಳು ಇಲ್ಲಿ ಭೇಟಿ ನೀಡಿ ನಮ್ಮ ಪರಿಹಾರ ಕೊಡಬೇಕಂತ ನಾವು ಕೇಳ್ಕೊಳ್ತೀವಿ ಸರ್.
ಈಗ ಇಲ್ಲಿ ಒಂದು ಎಕರೆ ಈ ಸೂರ್ಯಕಾಂತಿ ಬೆಳೆ ಬೆಳಿಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ? ಮೂವತ್ತು ಎಕರೆ ಅಂದರೆ ಎಷ್ಟು ಲಾಸ್ ಆಗುತ್ತೆ? ನೀವು ಖರ್ಚು ಮಾಡಿರ್ತಕ್ಕಂಥದ್ದು ಎಷ್ಟು ಮತ್ತು ಒಂದು ವೇಳೆ ಅದು ಫಲ ಬಂದಿದ್ದರೆ ಎಷ್ಟು ಬರ್ತಾ ಇತ್ತು, ಎಷ್ಟು ಲಾಸ್ ಆಗಿದೆ ಅಂತ ಹೇಳ್ತಾರೆ?
ಸರ್, ಒಂದು ಎಕರೆ ಕನಿಷ್ಠ ಅಂದ್ರೆ ನಮಗೆ ಇವಾಗ ಖರ್ಚು ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಬರುತ್ತೆ ಸರ್. ಅದು ಬೆದ್ದಲಲ್ಲಿ ಕನಿಷ್ಠ ಅಂದ್ರೆ ಅದರಿಂದ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದಂದರೆ ನಾವು ಒಂದು ಎಂಬತ್ತು ಸಾವಿರ, ಎಪ್ಪತ್ತರಿಂದ ಎಂಬತ್ತು ಸಾವಿರ ಒಂದು ಎಕರೆಗೆ. ಇವಾಗ ಈ ಪಾಟೆ ಈ ವರ್ಷದಲ್ಲಿ ಇದೇ ಮೊದಲನೇ ಬಾರಿಗೆ ಇಷ್ಟು ಮಳೆ ಆಗಿರೋದು. ಅದು ಸೂರ್ಯಕಾಂತಿ ಬಿತ್ತನೆ ಮಾಡಿದಾಗನೇ ಆಗಿದೆ. ಭಾಳ ನಷ್ಟ ಆಗಿದೆ ಸರ್. ನಮ್ಮ ಮನಸ್ಸಿಗೆ ಭಾಳ ನೋವಾಗುತ್ತೆ ಸರ್.
ಇಷ್ಟೆಲ್ಲ ಅವಾಂತರ ಆಗಿದೆ. ಯಾರಾದರೂ ಅಧಿಕಾರಿಗಳು ಬಂದಿದ್ರಾ? ಏನಾದರೂ ಸಮಸ್ಯೆ ಕೇಳಿದ್ರಾ?
ಇಲ್ಲ
ಪರಿಹಾರ ಕ್ರಮ ಏನಾದರೂ ಕೈಗೊಂಡಿದ್ದಾರಾ?
ಇಲ್ಲ ಸರ್, ಅವ್ರಿಗೆ ಮಾಹಿತಿ ತಿಳಿಸಿದೆ ಸರ್. ಇನ್ನು ಬರ್ತೀವಂತ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ ಇದುವರೆಗೂ. ಆದಷ್ಟು ಬೇಗ ಅವ್ರು ಬಂದು ಇದೇನು ಪರಿಶೀಲನೆ ಮಾಡಿ ಅದೇನು ಪರಿಹಾರ ಅಂತಂದು ನಿಗದಿ ಮಾಡೋದು.
ಇದಿಷ್ಟು ಇಲ್ಲಿನ ರೈತರ ಒಂದು ಆಗ್ರಹವಾಗಿದೆ. ಇಲ್ಲಿಗೆ ರೈತರ ಕಷ್ಟ ಕೇಳಲಿಕ್ಕೆ ಅಧಿಕಾರಿಗಳು ಬರಬೇಕು ಮತ್ತು ಸೂಕ್ತ ಪರಿಹಾರ ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದು ರೈತರ ಆಗ್ರಹ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಬಸವರಾಜ್ ಮುದನೂರ್, ಟಿವಿ ನೈನ್, Chitradurga.